ತಾಳಿಕೋಟೆಯಲ್ಲಿ ಇತಿಹಾಸ ನಿರ್ಮಿಸಿದ ಕ್ಷಣ ಶ್ರೀರಾಮಚಂದ್ರ ಮೂರ್ತಿಯ ಭವ್ಯ ಮೆರವಣಿಗೆಯಿಂದ ಪಟ್ಟಣ ಮೊಳಗಿತ್ತು. ಶ್ರೀರಾಮನವಮಿ ಉತ್ಸವ ಸಮಿತಿಯ ವತಿಯಿಂದ ಆಯೋಜಿಸಲಾದ ಈ ಶೋಭಾಯಾತ್ರೆಗೆ ಶ್ರೀ ಖಾಸ್ಗತೇಶ್ವರ ಮಠದ ಪೀಠಾಧಿಪತಿ ಶ್ರೀ ಸಿದ್ಧಲಿಂಗ ದೇವರು ಚಾಲನೆ ನೀಡಿದರು. ಪಟ್ಟಣದ ಪ್ರಮುಖ ವೃತ್ತಗಳಿಂದ ಪವಿತ್ರ ಮೂರ್ತಿಯ ಮೆರವಣಿಗೆ ನಡೆಯಿತು. ಶಿವಾಜಿ ವೃತ್ತ, ವಿಠ್ಠಲ ಮಂದಿರ, ಅಂಬಾಭವಾನಿ ದೇವಸ್ಥಾನ ಸೇರಿದಂತೆ ಪ್ರಮುಖ ಮಾರ್ಗಗಳಲ್ಲಿ ಶ್ರೀರಾಮನ ಜಯಘೋಷ ಗಾಳಿ ಮುತ್ತಿದವು. ಸಾವಿರಾರು ರಾಮಭಕ್ತರು ಭಕ್ತಿಭಾವದಿಂದ ಭಾಗವಹಿಸಿದ್ದರು. ಇದು ತಾಳಿಕೋಟೆಯ ಇತಿಹಾಸದಲ್ಲಿ ದಾಖಲಾದ ಅದ್ದೂರಿ ಕ್ಷಣವಾಗಿತ್ತು. ಇದೇ ರೀತಿಯ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. Bureau report Ramesh Dallali, Chalukya Times, Bijapur.
ಸಹಿತ ಹೆಂಗ ಪ್ರಜೆಗಳಿಗಾಗಿ ಬದುಕಬೇಕು, ಅವರು ಸ್ವಾಮಿಗಳಿಗೂ ಆದರ್ಶ ಆಗ್ತಾರ, ರಾಜಕಾರಣಿಗಳಿಗೂ ಆದರ್ಶ ಆಗ್ತಾರ, ದೊಡ್ಡ ದೊಡ್ಡ ಲೀಡರ್ಗಳಿಗೂ ಆದರ್ಶ ಆಗ್ತಾರ. ಪ್ರಭು ಶ್ರೀರಾಮರನ್ನ ಅನುಯಾಯಿಯಾಗಿ ನಾವು ಇಟ್ಕೊಂಡ್ಬಿಟ್ಟಿವಿ ಅಂದ್ರ ಸಮಾಜವನ್ನ ಮೇಲೆತ್ತುವ ಕೆಲಸ ನಾವೆಲ್ಲರೂ ಮಾಡಬಹುದು. ಅಂತಹ ವ್ಯಕ್ತಿತ್ವ ವ್ಯಕ್ತಿ ಈ ಊರೊಳಗ ಸದಾ ನಡೀತಾ ಇರ್ಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.